ಜನತಾ ಕೋಆಪರೇಟಿವ್ ಬ್ಯಾಂಕ್ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಸ್ಥಾಪನೆಗೊಂಡು ಅರವತ್ತು ವರ್ಷಗಳು ಕಳೆದಿದೆ ಈ ನಾಳೆ ಇಪ್ಪತ್ತ್ನಾಲ್ಕನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅರವತ್ತನೇ ಜನರಲ್ ಬಾಡಿ ಹಮ್ಮಿಕೊಂಡಿದ್ದೇವೆ ಬ್ಯಾಂಕು ಈ ಅರವತ್ತು ವರ್ಷದಲ್ಲಿ ಸಾಕಷ್ಟು ಬೆಳವಣಿಗೆ ಕಂಡಿದೆ ಏಳು ಶಾಖೆಗಳನ್ನು ನಾವು ಪ್ರಾರಂಭ ಮಾಡಿದ್ದೆ ಸುಮಾರು ಎಂಟುನೂರೈವತ್ತು ಕೋಟಿ ದುಡಿಯುವ ಬಂಡವಾಳ ಇದೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಚ್ಗೆ ಹದಿನೇಳು ಕೋಟಿ ಐವತ್ನಾಲ್ಕು ಲಕ್ಷ ಲಾಭ ನಿವ್ವಳ ಲಾಭ ಆಫ್ಟರ್ ಪೇಯಿಂಗ್ ಟ್ಯಾಕ್ಸ್ ಇನ್ಕಮ್ ಟ್ಯಾಕ್ಸ್ ಸೆವೆಂಟೀನ್ ಪಾಯಿಂಟ್ ಫೈವ್ ಫೋರ್ ಕ್ರೋರ್ಸ್ ಪ್ರಾಫಿಟ್ ಮಾಡಿದೆ ಮುಂದಿನ ದಿನಗಳಲ್ಲಿ ಬ್ಯಾಂಕು ಈಗ ನಮ್ಮದು ಏಳು ಶಾಖೆಗಳಿದೆ ಕನಿಷ್ಠ ಹಂಗೆ ಎರಡು ಶಾಖೆ ಮಾಡಿ ಒಂಬತ್ತು ಶಾಖೆಗಳು ಬ್ಯಾಂಕ್ ನೀಡಬೇಕು ಅನ್ನೋ ಒಂದು ಸಂಕಲ್ಪ ಮಾಡಿದ್ದೇವೆ ಜೊತೆಗೆ ನಮ್ಮ ವಿಸ್ತರಣೆ ಮಾಡೋದು ನಮ್ಮ ಏರಿಯಾ ಆಫ್ ಆಪರೇಷನ್ ಈಗ ಸದ್ಯಕ್ಕೆ ನಾವು ಬೆಂಗಳೂರು ಸಿಟಿ ಮತ್ತು ಬೆಂಗಳೂರು ರೂರಲ್ ಏರಿಯಾ ಮಾತ್ರ ನಾವು ನಮ್ಮ ಏರಿಯಾ ಆಫ್ ಆಪರೇಷನ್ ಇದೆ ಇದನ್ನು ಪಕ್ಕದ ಜಿಲ್ಲೆಗಳಲ್ಲೂ ಕೂಡ ನಮ್ಮ ವ್ಯಾಪ್ತಿ ವಿಸ್ತರಿಸಬೇಕು ಅನ್ನೋದು ನಮ್ಮ ಗುರಿ ಇದೆ ಮತ್ತು ಆದಷ್ಟು ನಮ್ಮ ಸದಸ್ಯರಿಗೆ ಕಡಿಮೆ ಬಡ್ಡಿ ನಲ್ಲಿ ಗರಿಷ್ಠ ಸೌಲಭ್ಯಗಳನ್ನು ನೀಡಬೇಕು ಅನ್ನೋದು ನಮ್ಮ ಆಡಳಿತ ಮಂಡಳಿಯ ಗುರಿಯಾಗಿದೆ ಇದು ನಮ್ಮ ಮುಂದಿನ ಈ ದಿನ ನಾಳೆ ಏನೆಲ್ಲ ಕಾರ್ಯಕ್ರಮಗಳು ನಾಳೆ ಇದು ಇಂದು ಸಂಜೆ ಇವತ್ತು ಬೆಳಗ್ಗೆ ತಾವೆಲ್ಲ ನೋಡಿದಾಗೆ ಸುಮಾರು ನೂರ ನಲವತ್ತೈದು ಜನ ಹಿರಿಯ ಸದಸ್ಯರಿಗೆ ಸನ್ಮಾನ ಕಾರ್ಯಕ್ರಮ ಮಾಡಿದ್ದು ಎಪ್ಪತ್ತೈದು ವರ್ಷ ತುಂಬಿದ ಹಿರಿಯ ಸದಸ್ಯರು ಇದು ಪ್ರತಿ ವರ್ಷ ಅಂದರೆ ಈ ಸುಮಾರು ಆಗಲಿ ಇಪ್ಪತ್ತ್ ಮೂವತ್ತು ವರ್ಷದಿಂದ ಈ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತದೆ ಸಂಜೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅಂದರೆ ನಮ್ಮ ಸದಸ್ಯರ ಮಕ್ಕಳಿಗೆ ಯಾರು ಎಂಬತ್ತೈದು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿನಲ್ಲಿ ಎಂಬತ್ತೈದು ಪರ್ಸೆಂಟ್ ಶೇಕಡಾ ಎಂಬತ್ತೈದು ಮತ್ತು ಅದಕ್ಕಿಂತ ಹೆಚ್ಚಿನ ಅಂಕ ಗಳಿಸಿದ ಪ್ರತಿಭಾವಂತ ಮಕ್ಕಳಿಗೆ நான் பரஸ்கார கார்கம இடத்தேன் ஆ மக்களே ஒரு டீஷர் ஒரு பாகு மத்திய எரோ சாயிர ரூபாய் கேஷு லிஸ்டு கொடோத மூலம் அவங்க சர்டிஃபிகேட்டு லிஸ்ட் கொடோத மூலம் அவங்க பிரே சாய் நாளே வெளியே ஒம்பத்தூரையும் நம்ம நம்பத்தனை வருஷம் ஜனரல் பாரி ಪ್ರಾರಂಭ ಮಾಡಬೇಕು ಜನರಲ್ ಬಾಡಿನಲ್ಲಿ ಸಾಮಾನ್ಯವಾಗಿ ನಮ್ಮ ಬ್ಯಾಂಕಲ್ಲಿ ಕನಿಷ್ಠ ಐದು ಸಾವಿರ ಜನ ಅಟೆಂಡೆನ್ಸ್ ಇದೆ ನಾಳೆ ಒಂದು ಏಳು ಸಾವಿರ ಜನ ಅಟೆಂಡ್ ಮಾಡಿದ್ದೇವೆ ಅಂತ ಆ ಏಳು ಸಾವಿರ ಜನಕ್ಕೆ ಊಟ ಉತ್ಸವ ಮಾಡುವುದಕ್ಕೆ ನಾವು ಸಿದ್ಧಪಡಿಸ್ತೀವಿ ಇದು ಒಂದು ಹಬ್ಬದ ರೀತಿಯಲ್ಲಿ ನಡೆಯುತ್ತೆ ಜನರಲ್ ಬಾಡಿ ಅಂದರೆ ನಮ್ಮ ಜನತಾ ಗೌರವ ಬ್ಯಾಂಕಿನ ವಿಶೇಷ ಅಂದರೆ ಇದೊಂದು ಹಬ್ಬದ ರೀತಿ ಈ ಕಾವೆಲ್ಲ ನೋಡಿದ್ದೇವೆ ಬೆಳಗ್ಗೆಯಿಂದ ಐದು ಬಂದಿದ್ದೇವೆ ಹಬ್ಬದ ರೀತಿಯಲ್ಲಿ ಬ್ಯಾಂಕು ಇವತ್ತು ಲಾಭ ಗಳಿಕೆಯಲ್ಲಿ ಕರ್ನಾಟಕದಲ್ಲಿ ಇನ್ನೂರೈವತ್ತೆರಡು ಬ್ಯಾಂಕ್ಗಳಿದ್ವು ಅರ್ಬನ್ ಕಾರ್ಪರೇಟಿವ್ ಅದರಲ್ಲಿ ನಮ್ಮದು ಎರಡನೇ ಸ್ಥಾನದಲ್ಲಿ ಗರಿಷ್ಠ ಲಾಭ ಮೊದಲನೇದು ಒಂದು ಬೇರೆ ಬೆಂಗಳೂರಿನ ಬ್ಯಾಂಕು ಬ್ಯಾಂಕ್ ನಮ್ಮದು ಎರಡನೇ ಇಡೀ ಸ್ಟೇಟಲ್ಲಿ ಲಾಭ ಗಳಿಕೆಯಲ್ಲಿ ನಾವು ಹದನೇ ಸ್ಥಾನ ಮುಂದಿನ ದಿನಗಳಲ್ಲಿ ಇದನ್ನು ಇನ್ನೂ ಹೆಚ್ಚಿಸಬೇಕು ಮೊದಲನೇ ಸ್ಥಾನ ಬರಬೇಕು ಲಾಭಗಳಿಕೆಯಲ್ಲಿ ಇರೋದು ನಮಗೆ ಜೊತೆಗೆ ನಮ್ಮದು ನಮ್ಮ ಆಡಳಿತ ಮಂಡಳಿಯಲ್ಲಿರೋರು ಸಜ್ಜನರು ವಿದ್ಯಾವಂತರು ಎಲ್ಲದಕ್ಕಿಂತ ಹೆಚ್ಚಾಗಿ ಪರಸ್ಪರ ನಂಬಿಕೆ ಗೌರವ ಇಟ್ಟುಕೊಂಡಿರೋ ನಿರ್ದೇಶಕರ ಅದೇ ಒಂದು ಸಂಸ್ಥೆಗೆ ಬೇಕಾಗಿರುತ್ತೆ ಸೊ ಇಷ್ಟೆಲ್ಲ ನಮ್ಮ ಮುಂದಿನ ಕಾರ್ಯಕ್ರಮಗಳಿದೆ ತಾವೆಲ್ಲರೂ ನಮಗೆ ಪ್ರೋತ್ಸಾಹಿಸಬೇಕು ಭಾಳಷ್ಟು ವಿಚಾರ ಬೇಕು ನಮಗೆ ಪ್ರೋತ್ಸಾಹಿಸಬೇಕು ಈ ನಮ್ಮ ಜನತಾ ಕೋಪರೇಟಿವ್ ಬ್ಯಾಂಕು ಸ್ಥಾಪನೆ ಆಗಿ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಈಗ ಮರೀಗೌಡರು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಹದಿನೈದು ಸಾವಿರ ರೂಪಾಯಿ ಬಂಡವಾಳ ಅಂತ ಆಗ್ತಂಥ ಒಂದು ಬ್ಯಾಂಕು ಇವತ್ತೊಂದು ದಿವಸ ಹದಿನೇಳು ಕೋಟಿ ಲಾಭ ಮಾಡಿದೆ ಇವತ್ತು ಒಂಬೈನೂರು ಕೋಟಿ ಇವತ್ತು ನಾವು ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದೀವಿ ನಮ್ಮ ಉಪಾಧ್ಯಕ್ಷರು ಅರವಿಂದವರು ನಮ್ಮ ಅಧ್ಯಕ್ಷರು ಸಿ ಎಲ್ ಮರೀಗೌಡರು ನಮ್ಮ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟು ಚೇರ್ಮನ್ ಶ್ರೀ ವಿಜಯ ಸಾರ್ಥಿಯವರು ನಮ್ಮ ಇನ್ನೊಬ್ಬ ಮತ್ತೊಬ್ಬ ಡೈರೆಕ್ಟರ್ ಲಕ್ಷ್ಮಣ್ ಅವರು ಮತ್ತೊಬ್ಬ ನಮ್ಮ ಮಹಿಳಾ ಡೈರೆಕ್ಟರ್ ಆದಂಥ ಶ್ರೀಮತಿ ಜಯಲಕ್ಷ್ಮಿ ಅವೆಲ್ಲ ಮೊತ್ತ ಇನ್ನೆಲ್ಲ ಡೈರೆಕ್ಟರ್ ಬೇರೆ ಬೇರೆ ಕಡೆ ಇದ್ದಾರೆ ಇವತ್ತು ದಿವಸ ಬೆಳಗ್ಗೆ ಹಿರಿಯ ನಾಗರಿಕ ಒಂದು ಸನ್ಮಾನ ನಡೆದು ನಮ್ಮ ಬ್ಯಾಂಕಿನ ಸದಸ್ಯರು ಆಗಿದ್ದವರು ಇದು ಅರವತ್ತು ವರ್ಷ ಆದರೆ ಯೋಚನೆ ಮಾಡಿ ಅರವತ್ತು ವರ್ಷದಿಂದನೂ ಮೆಂಬರ್ಗಳಾಗಿದ್ದವರು ಅವರು ಎಪ್ಪತ್ತೈದು ವರ್ಷ ತುಂಬದ ಸಂದರ್ಭದಲ್ಲಿ ಅವರಿಗೆ ಎಪ್ಪತ್ತೈದು ವರ್ಷ ಅವ್ರಿಗೆ ಆಗಿರೋ ವಯಸ್ಸಾಗಿರೋರಿಗೆ ಐದು ಸಾವಿರ ರೂಪಾಯಿ ಕ್ಯಾಶ್ ಒಂದು ಅರ್ಧ ಕೆ ಜಿ ಡ್ರೈ ಫ್ರೂಟ್ಸು ಒಂದು ಮ ಶಾಲು ಪ್ಲೇಟ ಆರ ಇಷ್ಟಾಗಿ ಅವರಿಗೆ ಸನ್ಮಾನ ಮಾಡಿದ್ವಿ ಅವ್ರ ಮನೆಯಲ್ಲಿ ಒಂದು ಫೋಟೋ ಇರ್ತದೆ ಅವ್ರ ಮನೆ ಇದರಲ್ಲಿ ಒಂದು ನಮ್ಮ ಬ್ಯಾಂಕು ಅನ್ನೋದೊಂದು ಅವ್ರ ಮನಸ್ಸುಗಳಲ್ಲಿ ಒಂದು ಮೂಡಿ ಅವರು ಒಂದು ಗೌರವ ನಾನು ಹೇಳ್ತಾ ಇದ್ದೆ ಬೆಳಗ್ಗೆ ನಾನು ನಮ್ಮ ಬ್ಯಾಂಕು ಡಾಕ್ಟರ್ ರಾಜ್ಕುಮಾರ್ ಇದ್ರು ಅಭಿಮಾನಿ ದೇವರುಗಳು ಅಂತ ನಾನು ಹೇಳ್ತಾ ಇದ್ದೆ ಈ ಎಪ್ಪತ್ತೈದು ದಿವಸ ಕುಮದವರು ನಮ್ಮ ನಮ್ಮ ಬ್ಯಾಂಕಿನ ದೇವರುಗಳು ನಮ್ಮ ಬ್ಯಾಂಕಿನ ದೇವರುಗಳು ಒಂದು ಇವತ್ತು ದಿವಸ ಎಷ್ಟೋ ಕೋಆಪ್ರೇಟಿವ್ ಬ್ಯಾಂಕು ಬೆಂಗಳೂರಿನಲ್ಲಿ ನಶಿಸಿ ಹೋಗ್ತವೆ ಕೆಲವು ಕ್ಲೋಸ್ ಮಾಡಿಬಿಟ್ರು ಆದರೆ ನಮ್ಮ ಬ್ಯಾಂಕು ಇಂಥ ಮಹನೀಯರಿಂದ ಸಿ ಎಲ್ ಸುಮಾರು ಅರವತ್ತು ವರ್ಷ ಸುದೀರ್ಘ ಸೇವೆ ಆಗಿ ಜನರಲ್ ಮ್ಯಾನೇಜರಾಗಿ ಅಧ್ಯಕ್ಷರಾಗಿ ಇವತ್ತಿನ ದಿವಸ ಅರವತ್ತು ವರ್ಷ ದುಡಿದು ಈ ಮಟ್ಟಕ್ಕೆ ತಂದಿದ್ದಾರೆ ಅಂಥ ಮಹನೀಯರಿಂದ ಇವತ್ತು ಬ್ಯಾಂಕು ಬೆಳೆದು ನಿಂತು ಹದಿನೇಳು ಕೋಟಿ ಲಾಭ ಮಾಡಿದೆ ನಾಳೆ ಅಧ್ಯಕ್ಷರು ಡೆಬಿಟ್ಟು ನಮ್ಮ ಲಾಭಾಂಶದಲ್ಲಿ ಎಲ್ಲ ಸದಸ್ಯರಿಗೆ ಲಾಭಾಂಶ ಡಿಕ್ಲೇರ್ ಮಾಡ್ತಾರೆ ನಾಳೆ ಜನರಲ್ ಬಾಡಿನಲ್ಲಿ ನಾಳೆ ಜನರಲ್ ಬಾಡಿನಲ್ಲಿ ಇದು ನಮ್ಮ ಬ್ಯಾಂಕ್ ಒಂದು ಹೆಗ್ಗಳಿಕೆ ನಮ್ಮ ಬ್ಯಾಂಕ್ ಹೆಗ್ಗಳಿಕೆ ಅಂತ ನಾನು ಹೇಳ್ಬೋದು ಇಂಥ ಒಂದು ದಿನದಲ್ಲಿ ಈ ಬೆಂಗಳೂರು ಮಹಾನಗರದಲ್ಲಿ ಪಟ್ಟಣ ಸಹಕಾರಿ ಬ್ಯಾಂಕ್ಗಳಲ್ಲಿ ನಂಬರ್ ಟೂ ಇಡೀ ಸ್ಟೇಟ ಇಡೀ ಸ್ಟೇಟಲ್ಲಿ ನಂಬರ್ ಟೂ ಬ್ಯಾಂಕ್ ಅಂತ ಅನಿಸ್ಬಿಟ್ಟಿದೆ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಒಂದು ಅಧ್ಯಕ್ಷರು ಯಾವಾಗಲೂ ಹೇಳ್ತಾ ಇರ್ತಾರೆ ನಮ್ಮ ಮೆಂಬರ್ಸ್ಗೆ ಏನು ನಾವು ಲಾಭ ಮಾಡ್ತೀವಿ ಅವ್ರಿಗೆ ಕೊಡಬೇಕು ಅವ್ರಿಗೆ ಸಿಗ್ಬೇಕು ಮಿಸ್ ಮೆಂಬರ್ಸ್ ಬ್ಯಾಂಕ್ ಅಂತ ಹೇಳ್ತಾಯಿರ್ತಾರೆ ಅವ್ರಿಗೆ ಏನು ನಾವು ನೋಡಿ ಪ್ರತಿಭಾವಂತು ಇವತ್ತು ಸಾಯಂಕಾಲ ಮೂರು ಗಂಟೆಗೆ ಇವತ್ತು ಒಂದು ಪ್ರತಿಭಾವಂತ ಮಕ್ಕಳಿಗೆ ನಮ್ಮ ಬ್ಯಾಂಕು ಅವರು ಸದಸ್ಯರು ಮಕ್ಕಳಿಗೆ ಹೈಯೆಸ್ಟ್ ಮೆರಿಟ್ ಏಯ್ಟಿ ಫೈ ಸರ್ ಪೊಸಿನಬೋ ಅವ್ರಿಗೆಲ್ಲ ಎರಡು ಸಾವಿರ ರೂಪಾಯಿ ಕ್ಯಾಶು ಅವ್ರಿಗೊಂದು ಸ್ಕೂಲ್ ಬ್ಯಾಗು ಮತ್ತು ಒಂದು ಟಿ ಶರ್ಟ್ಗಳು ಇಷ್ಟು ನಾವು ಅವ್ರಿಗೆ ಕೊಡ್ತಾ ಇದ್ವಿ ಉತ್ತೇಜನ ಕೊಡ್ತಾ ಇದ್ವಿ ಪ್ರತಿಭಾವಂತ ಮಕ್ಕಳಿಗೆ ಇದು ಹಲವಾರು ಶುರುಗಳಿಂದ ನಡ್ಕೊಂಬಂದಂಥ ದಾರಿ ಯಾವ ಬ್ಯಾಂಕ್ಗಳಲ್ಲಿ ಈ ಥರ ಇಲ್ಲ ಸದಸ್ಯರು ಮಕ್ಕಳುಗಳಿಗೆ ಸದಸ್ಯರು ಸದಸ್ಯರುಗಳ ಮಕ್ಕಳಿಗೆ ಸದಸ್ಯರುಗಳಿಗೆ ಈ ಥರ ಯಾವ ಬ್ಯಾಂಕಲ್ಲಿ ನಡ್ಕೊಬಂದ್ರೆ ಆದರೆ ನಮ್ಮ ಬ್ಯಾಂಕಲ್ಲಿ ಇಂಥ ಒಂದು ಫೆಸಿಲಿಟಿನ ನಮ್ಮ ಮಹನೀಯರುಗಳು ಎಲ್ಲ ಮಾಡ್ಕೊಂಡು ಬಂದು ಅವನು ಬ್ಯಾಂಕು ಬೆಳೆಸ್ಕೊಂಡು ಬರ್ತಾ ಇದ್ದಾರೆ ಅವ್ರಿಗೆಲ್ಲ ನಾನು ನನ್ನ ನನ್ನ ಪ ಬ್ಯಾಂಕಿನ ಪರವಾಗಿ ನಮ್ಮ ಸದಸ್ಯರ ಪರವಾಗಿ ಇಂಥ ಒಂದು ನಮ್ಮ ಮರೀಗೌಡರಂಥ ಅಧ್ಯಕ್ಷರು ನಮ್ಮ ವಿಜಯ ಸಾರ್ಥಿ ಅವರಂಥ ಒಂದು ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ಅವರು ಇವರಿಗೆಲ್ಲ ನಮ್ಮ ಅವರು ಉಪಾಧ್ಯಕ್ಷರು ಅವ್ರಿಗೆಲ್ಲ ನಾನು ಒಂದು ಸಲ್ಯೂಟ್ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಧನ್ಯವಾದಗಳು